ಮಾನ್ಯ ನಮ್ಮ ತಾಲೂಕಿನ ವಿಧಾನಸಭಾ ಸದಸ್ಯರು, ಉಸ್ತುವಾರಿ ಸಚಿವರಾದಂತ ಮಾನ್ಯ ಎಚ್ ಸಿ ಮಹದೇವಪ್ಪನವರು ಅವರ ರಾಜಕೀಯ ಮುತ್ಸದ್ದಿ. ಆದ್ರೆ ಅವ್ರಿಗೆ ಈ ಸಿದ್ದರಾಮಯ್ಯನವರ ಸುಳ್ಳು ಹೇಳೋ ಅಂತ ಒಂದು ಚಟ ಅವ್ರಿಗೆ ಹತ್ಕೊಂಡ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಎಚ್ ಸಿ ಮಹದೇವಪ್ಪನವರು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಬಾಯಲ್ಲಿ ಹೇಳ್ತಾರೆ. ಆದ್ರೆ ಅವ್ರ ಹೃದಯದಲ್ಲಿ ಸಿದ್ದರಾಮಯ್ಯನ್ ಬಿಟ್ಟು ಯಾರಿಗೂ ಜಾಗ ಇಲ್ಲ. ಅದರಿಂದ ಸಿದ್ದರಾಮಯ್ಯನವರು ಯಾವ ರೀತಿ ಸತ್ಯವನ್ನ ಸುಳ್ಳು ಅನ್ನೋದನ್ನ ಯಾವ ರೀತಿ ಸುಳ್ಳು ಹೇಳೋದ್ರ ಮೂಲಕ ಜನರನ್ನ ನಂಬಿಸಿ ದಾರಿ ತಪ್ಪಿಸ್ತಾ ಇದ್ದಾರೆ, ಅದೇ ದಿಕ್ಕಿನಲ್ಲಿ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ಹೋಗ್ತಾ ಇರೋದು ದುರದೃಷ್ಟ. ಯಾಕೆಂತಂದ್ರೆ ಅವ್ರಿಗೆ ಹೈಕಮಾಂಡ್ ಅಲ್ಲಿ ರಾಹುಲ್ ಗಾಂಧಿ ಮುಂದೆ ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಹೇಳಿ ಅವ್ರಿಗೆ ಹಿಂದೆ ಹೇಳಿದ್ರು. ಈಗ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಜಾಗಕ್ಕೆ ಬಂದು ಕೂರೋ ಅಂತ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಇದರಿಂದ ಏನಾಗಿದೆ, ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರ ಮಾನಸಿಕ ಒಂದು ಸ್ಥಿತಿ ಡೋಲಾಯಮಾನವಾಗಿದೆ. ಜೊತೆಗೆ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರಿಂದ ಚಾಣಕ್ಯ ಒಂದ್ ಕಡೆ ಹೇಳ್ತಾನೆ, ದೇಶದ್ರೋಹಿಗಳು, ಸಮಾಜದ್ರೋಹಿಗಳು, ಕಳ್ಳರು, ದರೋಡೆಕೋರರು ಎಲ್ಲ ಸೇರ್ಕೊಂಡು ಒಂದು ಗುಂಪಾಗಿ ಯಾವ ರೀತಿ ಒಂದು ಅಪಪ್ರಚಾರವನ್ನ ಪದೇ ಪದೇ ಒಂದು ರಾಜರ ಒಂದು ಆಳ್ವಿಕೆ ವಿರುದ್ಧ ಮಾಡ್ತಾ ಇರ್ತಾರೆ. ಆವಾಗ ರಾಜ್ಯ ಒಳ್ಳೆ ದಿಕ್ಕಿನಲ್ಲಿ ಆ ದೇಶವನ್ನ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಅರ್ಥ. ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಇಡೀ ವಿಶ್ವ ಮೆಚ್ಚೋ ರೀತಿನಲ್ಲಿ ದೇಶವನ್ನ ತಗೊಂಡೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಸಹ ಕಾಂಗ್ರೆಸ್ ನಾಶ ಆಗೋದು ಯಾವುದೇ ಅನುಮಾನ ಇಲ್ಲ. ಹಿಂದೆ ಸಿದ್ದರಾಮಯ್ಯನವರು 5 ವರ್ಷ ಆಡಳಿತ ನಡೆಸಿ 126 ಇದ್ದನ್ನ 78ಕ್ಕೆ ತಗೊಂಡ್ಬಂದ್ ನಿಲ್ಸಿದ್ರು. ಈಗ ಮುಂದೆ ಬರ್ತಕ್ಕಂಥ ಚುನಾವಣೆ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಥವಾ ಶೀಘ್ರದಲ್ಲೇ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳೀಲಿ, ಕಾಂಗ್ರೆಸ್ 50 ಸೀಟು ದಾಟಲ್ಲ ಅನ್ನೋದು ಕಾಂಗ್ರೆಸ್ಸಿನ ಎಲ್ರಿಗೂ ಮನವರಿಕೆ ಆಗಿದೆ. ಆದ್ರಿಂದ ಏನೋ ಒಂದು ಅವಕಾಶ ಸಿಕ್ತಿದ್ದು, ಇದು ಅನ್ಯಾಯವಾಗಿ ಹೋಯ್ತಲ್ಲ ಅಂತ ಹೇಳಿ ಎಚ್ ಸಿ ಮಹದೇವಪ್ಪನವರು ರಾಷ್ಟ್ರದ ಗಮನ ಸೆಳೆಯೋದಕ್ಕೋ ಅಥವಾ ಇನ್ಯಾರನ್ನ ತೃಪ್ತಿ ಪಡಿಸೋದಕ್ಕೋ ಅವ್ರು ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ದುರ್ದೈವ. ಇನ್ನಾದ್ರೂ ಇಂಥ ಒಂದು ಸುಳ್ಳು ಹೇಳೋಣ ಚಟ ಬಿಟ್ಟು ಅಭಿವೃದ್ಧಿ ಕೆಲಸ ಮಾಡೋದ್ರ ನಿಟ್ಟಿನಲ್ಲಿ ಮಾಡ್ಬೇಕು. ರಾಜ ಮಹಾರಾಜರುಗಳು ಪ್ರಜೆಗಳಿಗೆ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವರ ಇಡೀ ಸಂಸ್ಥಾನ, ಅವರ ಭಂಡಾರನೆಲ್ಲ ಖಾಲಿ ಮಾಡಿ ಮಾರಿ ಜನಗಳ ಸುಖ ಕಷ್ಟಕ್ಕೆ ನೆರವಾಗಿದ್ದಾರೆ. ಇವತ್ತು ರಾಜಕಾರಣಿಗಳು ಏನ್ ಮಾಡ್ತಾರೆ, ಅವ್ರ ಭಂಡಾರ ತುಂಬಿಸ್ಕೊತಾ ಇದ್ದಾರೆ ಹೊರತು ಅವರ ಸ್ವಂತ ದುಡಿಮೆಯಿಂದ ಜನಗಳಿಗೆ ಏನಾದ್ರು ಸಹಾಯ ಮಾಡ್ತಾರ? ಜನ ಕೊಡ್ತಕ್ಕಂತ ತೆರಿಗೆನ ಇವರು ಬಿಟ್ಟಿ ಭಾಗ್ಯ ಇನ್ನೊಂದು ಅಂತ ಹೇಳಿ ಹಂಚಿ ಜನಗಳನ್ನ ದರೋಡೆ ಮಾಡೋದ್ರ ಮೂಲಕವಾಗಿ ಬಡ ಜನರಿಗೆ ಅವ್ರಿಗೆ ಇವ್ರಿಗೆ ತುಪ್ಪ ಸವರ್ತಾ ಇದ್ದಾರೆ. ಇಂಥ ಒಂದು ಹೀನ ಸರ್ಕಾರ ಈ ರೀತಿಯಾದಂತ ಹೇಳಿಕೆಗಳಿಂದ ಇನ್ನೂ ಸರ್ವನಾಶಕ್ಕೆ ಹೋಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಅಲ್ಲ, ಈಗ 125, 150 ವರ್ಷ ಹಿಂದೆ ಅಡಿಗಾಲ ಹಾಕಂತದ್ದು ಎಲ್ಲಿ ಏನಾದ್ರು ನಡೆಯೋದಕ್ಕೆ ಸಾಧ್ಯನಾ? ಯೋಚನೆ ಮಾಡ್ಬೇಕು ಇದನ್ನ. ಇದನ್ನ ಇವರು ಎಚ್ ಸಿ ಮಹದೇವಪ್ಪನವರು ಅದು ಎಲ್ಲಿದೆ ಇದು ಅನ್ನೋದನ್ನ ಇವರು ಸಾಬೀತುಪಡಿಸ್ಬೇಕು. ಇವ್ರಿಗೆ ಆ ಯೋಗ್ಯತೆ ಇದೆಯಾ? ಸುಮ್ನೆ ಜನರ ದಾರಿ ತಪ್ಪಿಸೋದು, ಇವರು ಮುಗ್ಧರನ್ನ, ಅನಕ್ಷರಸ್ಥರನ್ನ ದಾರಿ ತಪ್ಪಿಸೋದಕ್ಕೆ ಇವ್ರ ರೀತಿಯಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಷ್ಟೇ. ಯಜಮಾನತನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಯತೀಂದ್ರ ಅವರು, ಒಡೆಯರವರು, ಅವರ ತಂದೆ ಸಿದ್ದರಾಮಯ್ಯ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ. ದೇಶಕ್ಕೆ ಒಬ್ನೇ ಪಪ್ಪು ಇದ್ರು ರಾಹುಲ್ ಗಾಂಧಿ, ಕರ್ನಾಟಕಕ್ಕೆ ನಮ್ ಯತೀಂದ್ರ ಅವರು ಹೊಸ ಪಪ್ಪು ಆಗಿ ಉಟ್ಕೊಂಡಿದ್ದಾರೆ. ಈ ಪಪ್ಪುಗಳ ಮಾತನ್ನ ಯಾವ ಜನನೂ ಕೇಳಲ್ಲ.